ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸಂಪ್ರೀತ್ ಸಂಹಿತಾ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ತು. ನೀನ್ ಯಾವ ತಪ್ಪು ಮಾಡಿಲ್ಲ ಅಂದ್ಮೇಲೆ ಕ್ಷಮೆ ಕೇಳುವ ಅವಶ್ಯಕತೆನೇ ಇಲ್ಲ. ಒಂದ್ವೇಳೆ ಅಪ್ಪ ಬಂದು ಏನ್ ಹೇಳಿದ್ರೂ ನೀನು ಈ ಮನೆಯಿಂದ ಹೊರಗೆ ಹೋಗುವ ಹಾಗಿಲ್ಲ. ಇದು ನಿಂದೇ ಮನೆ. ನಾನು ಬೇರೆ ಮದುವೆ ಆಗ್ತೀನಿ ಅಂತ ಕನಸಲ್ಲೂ ಅನ್ಕೋಬೇಡ. ಬಾಯಿ ಹೇಳಲಾಗದ ನೂರು ಕೃತಜ್ಞತೆಗಳಿತ್ತು ಅವಳ ಕಣ್ಣುಗಳಲ್ಲಿ. ಪ್ರೀತ್ ಹಿತಾ ಬಳಿ ಹೇಳಿದ, ಲಹರಿಯ ಜೀವನ ಸರಿಹೋಗುವವರೆಗೂ ನಾವಿಬ್ರೂ ಲೋಕದ ಕಣ್ಣಿಗೆ ಮಾತ್ರ ಗಂಡ ಹೆಂಡತಿ. ಹಿತಾಗೆ ಈಗ ತನ್ನ ತಪ್ಪಿನ ಅರಿವಾಯಿತು. ಪ್ರೀತ್ ಭೂಮಿ ತೂಕದ ಮನುಷ್ಯ. ನೀವು ಸ್ವಾರ್ಥಿಯಾಗಿಬಿಟ್ರಿ ಎಂದು ಹೇಳಿ ತಾನು ಅವನ ಮನಸ್ಸಿಗೆ ತುಂಬಾ ನೋವು ಉಂಟುಮಾಡಿದೆ. ಪ್ರೀತ್ನಲ್ಲಿ ಕ್ಷಮೆ ಕೇಳದ ಹೊರತು ಹಿತಾಗೆ ಸಮಾಧಾನವಿರಲಿಲ್ಲ. ಅವಳು ಸಾರಿ, ನಾನಿವತ್ತು ನಿಮ್ಮ ಮನಸ್ಸಿಗೆ ನೋವಾಗುವ ಹಾಗೆ ಮಾತಾಡ್ಬಿಟ್ಟೆ. ನಾನು ಯೋಚನೆ ಮಾಡದೆ ಹೇಳಿದ್ದು ನನ್ನ ತಪ್ಪು. ದಯವಿಟ್ಟು ನನ್ನ ಕ್ಷಮಿಸಿಬಿಡಿ. ಹಿತಾ ಅವನಲ್ಲಿ ಕ್ಷಮೆ ಯಾಚಿಸಿದಳು. ಅಪ್ಪ, ಅಮ್ಮ, ಲಹರಿ ಎಲ್ಲರೂ ನಾನು ಸ್ವಾರ್ಥಿ ಅಂತಾನೆ ಹೇಳಿದ್ರು. ಆಗಲೂ ನಂಗೆ ನಾನು ಮಾಡಿರೋ ನಿರ್ಧಾರ ಸರಿ ಅಂತಾನೆ ಅನ್ನಿಸ್ತು. ಆದ್ರೆ ನೀನು ಹೇಳಿದಾಗ. ಒಂದು ನಿಮಿಷ ಗಾಢ ಮೌನ ಆವರಿಸಿತ್ತು ಅವರಿಬ್ಬರ ಮಧ್ಯೆ. ಬಳಿಕ ಪ್ರೀತ್ ಉತ್ತರಿಸಿದ, ಆದ್ರೆ ನೀನು ಕೂಡ ಅದೇ ಮಾತು ಹೇಳಿದಾಗ ನಂಗೆ ನಂದೇ ತಪ್ಪು ಅನ್ನಿಸ್ತು. ನಾನು ತುಂಬಾ ಸ್ವಾರ್ಥಿ ಆಗ್ಬಿಟ್ಟೆ ಅಲ್ವಾ ಹಿತಾ? ಬಾವಿ ಆಳದಿಂದ ಬಂದಂತಿತ್ತು ಅವನ ಸ್ವರ. ತಕ್ಷಣವೇ ಹಿತಾ ಉತ್ತರಿಸಿದಳು, ಇಲ್ಲ, ನೀವು ಈ ನಿರ್ಧಾರ ತಗೋಬೇಕಾದ್ರೆ ಏನಾದರೂ ಕಾರಣ ಇದ್ದೇ ಇರುತ್ತೆ. ನಾನು ಆ ಮಾತು ಹೇಳೋ ಬದಲು ನೀವ್ಯಾಕೆ ಈ ನಿರ್ಧಾರ ತಗೊಂಡ್ರಿ ಅಂತ ಯೋಚನೆ ಮಾಡ್ಬೇಕಾಗಿತ್ತು. ನಿಜವಾಗ್ಲೂ ನಾನಾಗ ಹಾಗೆ ಹೇಳ್ಬಾರ್ದಿತ್ತು. ಈಗ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಒಂದೇ ಒಂದ್ಸಲ ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಡಿ. ಇನ್ನು ಯಾವತ್ತೂ ಯೋಚನೆ ಮಾಡದೆ ಮಾತೇ ಆಡಲ್ಲ. ಇದೊಂದ್ಸತಿ ಪ್ಲೀಸ್. ಅವಳ ಕಣ್ಣುಗಳು ಆಗಲೇ ತುಂಬಲಾರಂಭಿಸಿದ್ದವು. ನೀನ್ಯಾವ ತಪ್ಪು ಮಾಡಿಲ್ಲ ಅಂದ ಮೇಲೆ ಕ್ಷಮೆ ಕೇಳುವ ಅವಶ್ಯಕತೆನೇ ಇಲ್ಲ. ಮತ್ತೆ ನಾನಾಗ ಅಪ್ಪನ ಹತ್ತಿರ ಮಾತಾಡುವಾಗ ನಾಳೆ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಅಪ್ಪ ಬಂದು ಏನ್ ಹೇಳಿದ್ರೂ ನೀನು ಈ ಮನೆಯಿಂದ ಹೊರಗೆ ಹೋಗುವ ಹಾಗಿಲ್ಲ. ಇವತ್ತಿಂದ ನೀನು ಈ ಮನೆಯ ಸೊಸೆ. ಇದು ನಿಂದೇ ಮನೆ. ನೀನು ನನ್ನ ಜೀವನದಿಂದ ಹೊರಗೆ ಹೋದ್ರೆ ನಾನು ಬೇರೆ ಮದುವೆ ಆಗ್ತೀನಿ ಅಂತ ಕನಸಲ್ಲೂ ಅನ್ಕೋಬೇಡ. ನನ್ನ ಜೀವನಕ್ಕೆ ನೀನೊಬ್ಳೇ ಹೆಣ್ಣು ಅನ್ನೋದನ್ನ ಮರೀಬೇಡ. ನಿನ್ನ ಯಾರು ಏನಂದ್ರೂ ತಲೆಗೆ ಹಚ್ಕೊಳ್ಳೋಕೆ ಹೋಗ್ಬೇಡ. ಯಾರು ಏನ್ ಹೇಳಿದ್ರೂ ನಾವು ಶಾಸ್ತ್ರೋಕ್ತವಾಗಿ ಮದುವೆ ಆಗಿದ್ದೀವಿ. ಈಗ ನಾವಿಬ್ರು ಗಂಡ ಹೆಂಡತಿ. ನಿಮ್ಮಮ್ಮ ಮದುವೆಗೆ ಬಂದಿದ್ದು, ನಮ್ಮ ಮದುವೆಯಲ್ಲಿ ಅವರ ಆಶೀರ್ವಾದ ಪಡ್ಕೊಂಡಿದ್ದು ನಿಂಗೆ ಸಂತೋಷ ಆಯ್ತಾ? ನಂಗಂತೂ ತುಂಬಾ ಸಂತೋಷ ಆಗಿದೆ. ಬಾಯಿ ಹೇಳಲಾಗದ ನೂರು ಕೃತಜ್ಞತೆಗಳಿತ್ತು ಅವಳ ಕಣ್ಣುಗಳಲ್ಲಿ. ತನ್ನ ಕಣ್ಣುಗಳಲ್ಲೇ ಅವನಿಗೆ ಕೃತಜ್ಞತೆ ಅರ್ಪಿಸಿಬಿಟ್ಟಿದ್ದಳು ಹಿತಾ. ಲಹರಿ ಜೀವನವನ್ನು ಒಂದು ನೆಲೆಗೆ ತರಬೇಕು ಅಂದ್ರೆ.
ನಂಗೆ ನಿನ್ನ ಸಹಕಾರ ತುಂಬಾ ಇಂಪಾರ್ಟೆಂಟ್ ಹಿತಾ. ನಂಗೆ ನನ್ನ ಪ್ರತಿ ಹೆಜ್ಜೆಗೂ ಹೆಜ್ಜೆ ಜೋಡಿಸುವ ಸಂಗಾತಿ ಬೇಕಾಗಿತ್ತು. ಅದು ನಿನ್ನನ್ನಲ್ಲದೆ ಬೇರೆ ಯಾರನ್ನು ಮದುವೆ ಆದ್ರೂ ಸಾಧ್ಯ ಆಗ್ತಾ ಇರಲಿಲ್ಲ. ಈಗಾಗಲೇ ತುಂಬಾ ಲೇಟಾಯ್ತು. ನಿಂಗೆ ನಿದ್ದೆ ಬರ್ತಾ ಇದೆಯೇನೋ, ಹೋಗು ಮಲಕ್ಕೋ. ಮೊದಲೇ ಮದುವೆ ಬಗ್ಗೆ ಏನೂ ತಿಳಿಸದ್ದಕ್ಕೆ ಏನಾದರೂ ಹೇಳುತ್ತಾಳೇನೋ ಎಂದು ಅಂದುಕೊಂಡಿದ್ದ ಪ್ರೀತ್. ಆದರೆ ಹಿತಾ ಆ ಬಗ್ಗೆ ಚಕಾರವೂ ಎತ್ತಿರಲಿಲ್ಲ. ಅಂದು ರಾತ್ರಿ ಹಿತಾ ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದಳು. ಆದರೆ ಪ್ರೀತ್ಗೆ ನಿದ್ದೆ ಹತ್ತುತ್ತಿರಲಿಲ್ಲ. ಅವನ ಮನಸ್ಸು ಹಿತಾ ಬಗ್ಗೆಯೇ ಯೋಚಿಸುತ್ತಿತ್ತು. ತಾನು ಏನೇ ಹೇಳಿದರೂ ಇಲ್ಲ ಎನ್ನದೆ ಹೇಳಿದ್ದನ್ನೆಲ್ಲ ಚಾಚೂ ತಪ್ಪದೆ ಮಾಡುತ್ತಾಳೆ. ಇನ್ನೂ ಒಂದು ಸೆಮಿಸ್ಟರ್ ಎಕ್ಸಾಮ್ ಬರೆಯಲು ಬಾಕಿ ಇದೆ ಅವಳಿಗೆ. ಪಾಪ ಚಿಕ್ಕ ಹುಡುಗಿ. ಆದರೆ ಜವಾಬ್ದಾರಿ ಜಾಸ್ತಿ. ಆ ಪುಟ್ಟ ಹೆಗಲಿಗೆ ಅಷ್ಟೊಂದು ಜವಾಬ್ದಾರಿ ಹೊರಿಸುವುದು ಸರಿಯೇ ಯೋಚಿಸುತ್ತಲೇ ಇತ್ತು ಅವನ ಮನಸ್ಸು. ಹಿತಾ ಆಗ ಪ್ರೀತ್ನ ಜೀವನದಿಂದ ಹೊರಹೋಗಬೇಕೆಂದೇ ನಿಶ್ಚಯಿಸಿಕೊಂಡಿದ್ದಳು. ಆದರೆ ಆ ಫೋನ್ ಕರೆಯಿಂದಾಗಿ ಅವಳ ಜೀವನವೇ ಬದಲಾಗಿತ್ತು. ಅವಳ ಅಕ್ಕನಿಗೆ ಆಗ ಮದುವೆಗೆ ಬರಲಾಗಿರಲಿಲ್ಲ. ಅವಳಿಗೆ ದೇವಸ್ಥಾನಕ್ಕೆ ಬರುವಂತಿರಲಿಲ್ಲ. ತಂಗಿಗೆ ವಿಶ್ ಮಾಡಲೆಂದು ಕರೆ ಮಾಡಿದ್ದಳು ಅನಿತಾ. ಅಕ್ಕನ ಕರೆ ಬಂದಾಗಲೇ ಹಿತಾಗೆ ನೆನಪಾಗಿದ್ದು ತನಗೆ ಕೆಲಸ ಸಿಕ್ಕಿದ ಮೇಲೆ ಅವಳ ಎಜುಕೇಶನ್ ಕಂಪ್ಲೀಟ್ ಮಾಡಲು ಸಹಾಯ ಮಾಡುತ್ತೇನೆ ಎಂದು ಮಾತು ಕೊಟ್ಟಿದ್ದಳಲ್ಲ. ಅಕ್ಕನ ನೆನಪಾಗುತ್ತಲೇ ಅವಳ ಮನಸ್ಸು ಮೃದುವಾಗಿ ಬಿಟ್ಟಿತ್ತು. ತಾನು ತೆಗೆದುಕೊಂಡ ಗಟ್ಟಿ ನಿರ್ಧಾರವನ್ನು ಗಾಳಿಗೆ ತೂರಿಬಿಟ್ಟಿದ್ದಳು. ಅಕ್ಕನಿಗಾಗಿ, ಅಕ್ಕನ ಭವಿಷ್ಯಕ್ಕಾಗಿ ತನ್ನ ನಿರ್ಧಾರ ಬದಲಾಯಿಸಬೇಕೆಂದುಕೊಂಡಿದ್ದಳು. ಅಕ್ಕನಿಂದಾಗಿ ಅವಳ ನಿರ್ಧಾರ ಬದಲಾಗಿತ್ತು. ಅವಳಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಆದರೆ ಹೇಳುವಂತಿಲ್ಲ. ತನ್ನ ನಿರ್ಧಾರವನ್ನು ಕೇಳಿದರೆ ಅವಳು ಬೇಸರಗೊಳ್ಳುತ್ತಾಳೆಂದು ಮನಸ್ಸಲ್ಲಿ ಅಂದುಕೊಂಡಳು ಹಿತಾ. ಪ್ರೀತ್ ತಂದೆಗೆ ಫೋನ್ ಮೂಲಕ ತಿಳಿಸಿದ್ದರಿಂದ ಅವರಿಗೆ ಎಷ್ಟು ಅರ್ಥವಾಯಿತೋ ಗೊತ್ತಿಲ್ಲ. ಅವರು ಮತ್ತೆ ಪವನ್ ಬಳಿ ಮದುವೆ ವಿಚಾರ ಪ್ರಸ್ತಾಪಿಸಲು ಹೋಗಲಿಲ್ಲ. ಪವನ್ ಅಪ್ಪಿತಪ್ಪಿಯೂ ಕೂಡ ಲಹರಿಗೆ ಒಂದು ಕರೆ ಮಾಡುವುದಾಗಲಿ, ಅವಳ ಮನೆಗೆ ಬಂದು ಅವಳನ್ನು ವಿಚಾರಿಸುವುದಾಗಲಿ ಮಾಡಲೇ ಇಲ್ಲ. ಲಹರಿ ಅವನಿಗೆ ತುಂಬಾ ಸಲ ಕರೆ ಮಾಡಿದ್ದಳು. ಅವನು ಕರೆ ಸ್ವೀಕರಿಸುತ್ತಲೇ ಇರಲಿಲ್ಲ. ಪವನ್ಗೆ ಸಂದೇಶದ ಮೇಲೆ ಸಂದೇಶಗಳನ್ನು ಕಳುಹಿಸಿದ್ದಳು ಲಹರಿ. ಅದಕ್ಕೂ ಅವನಿಂದ ಯಾವ ಉತ್ತರವೂ ಇರಲಿಲ್ಲ. ಕೊನೆಗೆ ನೋಡಿದರೆ ಅವನು ಅವಳ ನಂಬರನ್ನೇ ಬ್ಲಾಕ್ ಮಾಡಿಬಿಟ್ಟಿದ್ದ. ಅವನಿಗೆ ಅವಳನ್ನು ಮದುವೆಯಾಗುವ ಇಚ್ಛೆ ಇಲ್ಲ ಎಂದು ಅರ್ಥವಾಯಿತಲ್ಲ. ಸಂಜೀವ್ ಮತ್ತು ಲತಾ ಅವರು ಮಗಳನ್ನು ಊರಲ್ಲಿ ಇಟ್ಟುಕೊಂಡರೆ ಊರಿನವರಿಗೆಲ್ಲ ಅವಳು ಮದುವೆಯಾಗದೆ ಗರ್ಭಿಣಿಯಾಗಿರುವ ವಿಚಾರ ತಿಳಿಯುತ್ತದೆ. ಮನೆಗೆ ಬಂದು ಹೋಗುವವರ ಸಂಖ್ಯೆಯೂ ಜಾಸ್ತಿ. ಬಾಯಿಯಿಂದ ಬಾಯಿಗೆ ವಿಷಯ ಬೇಗ ಹರಡುತ್ತದೆ. ಅವಳು ಗರ್ಭಿಣಿಯಾಗಿರುವ ವಿಚಾರ ಎಲ್ಲರಿಗೂ ತಿಳಿಯುವುದರಿಂದ ಮನೆ ಮಾನ ಮರ್ಯಾದೆ ಹೋಗುತ್ತದೆ. ಅದರ ಬದಲು ಅವಳನ್ನು ಬೆಂಗಳೂರಿಗೆ ಕಳುಹಿಸುವುದು ಉತ್ತಮ ಎಂದು ತೀರ್ಮಾನಿಸಿಕೊಂಡಿದ್ದರು. ಬೆಂಗಳೂರು ಸಮುದ್ರದಂತೆ. ಸಂಜೀವ್ ಅವರು ಮರುದಿನವೇ ಲಹರಿಯನ್ನು ಕರೆದುಕೊಂಡು ಬೆಂಗಳೂರಿಗೆ ಬಂದಿದ್ದರು. ಸಂಜೀವ್ ಅವರು ಬೆಂಗಳೂರು ತಲುಪುತ್ತಿದ್ದಂತೆಯೇ ಮಗನಲ್ಲಿ ಒಂದು ಪ್ರಸ್ತಾಪವನ್ನು ಇಟ್ಟುಬಿಟ್ಟಿದ್ದರು.
ಪ್ರೀತ್, ನೀನು ಈ ಮನೆ ಚೇಂಜ್ ಮಾಡು. ನೀತಾ ಕಸಿನ್ ನಮ್ಮೂರಿನ ಕಡೆಯವಳಲ್ವಾ, ಅವಳು ಲಹರಿ ಬಗ್ಗೆ ಅಪಪ್ರಚಾರ ಮಾಡುವುದು ಬೇಡ. ಆದಷ್ಟು ಬೇಗ ಮನೆ ಬದಲಾಯಿಸು. ಹೀಗಾದ್ರೆ ಲಹರಿಗೆ ಹೊಟ್ಟೆ ಕಾಣೋಲ್ಲ. ಯಾರಿಗೂ ಅನುಮಾನ ಬರೋಕೆ ಸಾಧ್ಯನೇ ಇಲ್ಲ. ಪ್ರೀತ್ಗೂ ಅದು ಸರಿಯೆನಿಸಿತು. ತಂಗಿಯ ಭವಿಷ್ಯ ಮುಖ್ಯ. ಮದುವೆಯಾದ ಬಳಿಕ ಮೊದಲ ಬಾರಿ ಮಾವ ಮನೆಗೆ ಬಂದಿದ್ದಾರೆ. ಅವರ ಆಶೀರ್ವಾದ ಪಡೆಯಬೇಕು ಎನಿಸಿತು ಹಿತಾಗೆ. ಪ್ರೀತ್ ಹಿತಾಳನ್ನು ಕರೆದ. ಅವರಿಬ್ಬರೂ ಸಂಜೀವ್ ಅವರ ಕಾಲಿಗೆ ಎರಗಿ ನಮಸ್ಕರಿಸಿದರು. ಸಂಜೀವ್ ಅವರು ತಾನು ಮಾಡಿದ ಅಡುಗೆಯನ್ನು ತಿನ್ನುತ್ತಾರೋ ಇಲ್ಲವೋ ಎಂಬ ಭಯವಿತ್ತು ಹಿತಾಗೆ. ಪ್ರೀತ್ ಅವಳಿಗೆ ಧೈರ್ಯ ತುಂಬಿದ್ದ. ಲಹರಿಯ ಜೀವನದ ಬಗ್ಗೆ ಆತಂಕ ಇದ್ದುದರಿಂದಲೋ ಇಲ್ಲ ಮಗ ಮದುವೆಯಾದ ಮೇಲೆ ಅವಳು ತಮ್ಮ ಸೊಸೆ ಎಂದು ಸ್ವೀಕರಿಸಿದ್ದರೋ ಗೊತ್ತಿಲ್ಲ. ಸಂಜೀವ್ ಅವರು ಅವಳು ಮಾಡಿಕೊಟ್ಟ ತಿಂಡಿ ತಿಂದಿದ್ದರು. ಅವಳು ಅವರಿಗೆ ಬಡಿಸಲು ಬಂದಾಗ ಅಲ್ಲಿಟ್ಟು ಹೋಗು ಎಂದು ಹೇಳಿದರು. ಅದು ಹಿತಾಗೆ ಸ್ವಲ್ಪ ನೋವಾದರೂ ತಾನು ಮಾಡಿದ ಅಡಿಗೆ ತಿಂದರಲ್ಲ ಎಂಬ ಸಮಾಧಾನವಿತ್ತು. ಮತ್ತೆ ಒಂದೇ ತಿಂಗಳಲ್ಲಿ ಮನೆ ಬದಲಾಯಿಸಿಕೊಂಡರು. ಹಿತಾಗೆ ಮತ್ತೆ ಕಾಲೇಜು ಶುರುವಾಗಿತ್ತು. ಲಹರಿಗೆ ಹಿತಾ ಮೇಲೆ ತೀವ್ರ ಅಸಮಾಧಾನವಿತ್ತು. ಮೊದಲು ಅಷ್ಟು ಪ್ರೀತಿಸುತ್ತಿದ್ದ ಅಣ್ಣ ಈಗ ಅವಳಿಂದಾಗಿ ತನ್ನ ನಿರ್ಧಾರ ಬದಲಾಯಿಸಿ ತನ್ನ ಜೀವನ ಹಾಳಾಯಿತು ಎಂಬ ಭಾವನೆ ಅವಳಿಗಿತ್ತು. ಲಹರಿಗೆ ಈಗಲೂ ಪವನ್ನ ತಪ್ಪು ಕಾಣುತ್ತಲೇ ಇರಲಿಲ್ಲ. ಅಣ್ಣನಿಂದಾಗಿ ಅವನು ಆ ನಿರ್ಧಾರ ತೆಗೆದುಕೊಂಡಿರುವುದು ಎಂದೇ ಅವಳ ಭಾವನೆಯಾಗಿತ್ತು. ತನ್ನ ಅಸಮಾಧಾನವನ್ನು ಹಿತಾಳ ಮೇಲೆ ತೀರಿಸತೊಡಗಿದಳು ಲಹರಿ. ಹಿತಾ ಬೆಳಗಿನ ತಿಂಡಿಗೆಂದು ಪಲಾವ್, ಪುಳಿಯೋಗರೆ, ಬಾತ್ ಗಳನ್ನು ಮಾಡುತ್ತಿದ್ದಳು. ಮೊದಲಾದರೆ ಬೆಳಗಿನ ತಿಂಡಿಯನ್ನೇ ಮಧ್ಯಾಹ್ನ ಬಾಕ್ಸಿಗೆ ಹಾಕಿಕೊಂಡು ಹೋಗುತ್ತಿದ್ದಳು. ರಾತ್ರಿ ಬಂದು ಅನ್ನ ಸಾಂಬಾರು ಮಾಡುತ್ತಿದ್ದಳು. ಅಲ್ಲದೆ ಅಡಿಗೆ ಕೆಲಸದಲ್ಲಿ ಪ್ರೀತ್ ಅವಳಿಗೆ ಸಹಾಯ ಮಾಡುತ್ತಿದ್ದನಲ್ಲ, ಅದಕ್ಕಾಗಿ ಲಹರಿ ಬೆಳಗಿನ ಹೊತ್ತು ಅವನಲ್ಲಿ ವಾಕಿಂಗ್ ನೆಪ ಹೇಳಿ ಅವನನ್ನು ಕರೆದೊಯ್ಯತೊಡಗಿದಳು. ನಂಗೆ ಇಡೀ ದಿನ ಮನೆಯಲ್ಲೇ ಕೂತ್ಕೊಳ್ಳೋಕೆ ಬೋರ್ ಆಗುತ್ತೆ. ಸ್ವಲ್ಪ ಎಕ್ಸರ್ಸೈಜ್ ಆದ್ರೂ ಆಗುತ್ತಲ್ಲ, ಅದಕ್ಕಾಗಿ ವಾಕಿಂಗ್ ಹೋಗೋಣ ಎಂದು ಹೇಳುತ್ತಿದ್ದಳು. ಅಲ್ಲದೆ ಈ ಬೆಂಗಳೂರಲ್ಲಿ ಒಬ್ಬಳಿಗೆ ಓಡಾಡೋಕೆ ಹೆದರಿಕೆ ಆಗುತ್ತೆ ಎಂದು ಕಾರಣವನ್ನು ಕೊಡುತ್ತಿದ್ದಳು. ಪ್ರೀತ್ ಅವಳೊಂದಿಗೆ ವಾಕಿಂಗ್ ಹೋದರೂ ಅವನ ಮನಸ್ಸೆಲ್ಲ ಮನೆಯಲ್ಲಿ ಹಿತಾ ಏನು ಮಾಡುತ್ತಾಳೋ, ಅವಳಿಗೆ ಕಷ್ಟವಾಗುತ್ತಿದೆಯೋ ಏನೋ ಎಂದೇ ಯೋಚಿಸುತ್ತಿತ್ತು. ಲಹರಿ ತಾನಾಗಿ ಯಾವ ಕೆಲಸವನ್ನೂ ಮಾಡುತ್ತಿರಲಿಲ್ಲ. ಹಿತಾ ಮಾಡಿದ ತಿಂಡಿಗಳು ಅವಳಿಗೆ ಸೇರುತ್ತಿರಲಿಲ್ಲ. ಅವಳಿಗೆ ದೋಸೆ, ಇಡ್ಲಿ, ಕಡುಬು, ಒತ್ತು ಶಾವಿಗೆ, ಓಡುದೋಸೆ ಇಂತಹ ತಿಂಡಿಗಳು ಆಗಬೇಕಾಗಿತ್ತು. ಮಧ್ಯಾಹ್ನದ ಅಡಿಗೆಯೂ ಆಗಬೇಕಾಗಿತ್ತು ಹಿತಾಗೆ. ಹಿತಾ ಮಾಡಿದ ಅಡಿಗೆ ಸರಿಯಾಗಿಲ್ಲವೆಂದು ಅಣ್ಣನ ಬಳಿ ಕಂಪ್ಲೇಂಟ್ ಹೇಳತೊಡಗಿದ್ದಳು. ಪ್ರೀತ್ಗೂ ಉಭಯ ಸಂಕಟಕ್ಕೆ ಇಟ್ಟುಕೊಳ್ಳುತ್ತಿತ್ತು. ಅತ್ತ ಹೆಂಡತಿಗೆ ಕಷ್ಟವಾಗುತ್ತಿದೆ, ಕೆಲಸ ಕಡಿಮೆ ಮಾಡಲಾಗುತ್ತಿಲ್ಲ. ಇತ್ತ ತಂಗಿಗೂ ಏನೂ ಹೇಳಲಾಗುತ್ತಿಲ್ಲ. ಕೊನೆಗೊಮ್ಮೆ ಲಹರಿಯ ಬಳಿ ಹೇಳಿದ ಪ್ರೀತ್.
ನಿಂಗೆ ಏನ್ ಬೇಕೋ ಅದನ್ನ ನೀನೇ ಮಾಡ್ಕೊ. ಅವಳಿಗೆ ನಮ್ಮೂರ್ ಕಡೆ ತಿಂಡಿ ಮಾಡೋಕೆ ಬರಲ್ಲ. ಲಹರಿಗೂ ಎಲ್ಲ ತಿಂಡಿಗಳನ್ನು ಮಾಡಲು ಬರುತ್ತಿರಲಿಲ್ಲ. ಅಮ್ಮ ಮಾಡಿಕೊಟ್ಟಿದ್ದನ್ನು ತಿನ್ನುತ್ತಿದ್ದಳಷ್ಟೇ. ಹಾಗೆ ಹೇಳಿದಾಗ ಅವಳು ತನ್ನ ಬಯಕೆ ಸಂಕಟಗಳನ್ನು ಹೇಳತೊಡಗಿದಳು. ಹಿತಾಗೆ ಕಾಲೇಜಿಗೆ ಹೋಗಬೇಕಿತ್ತು. ತನ್ನ ನೋಟ್ಸ್ ಗಳನ್ನು ಬರೆದುಕೊಳ್ಳಬೇಕಾಗಿತ್ತು. ಅಲ್ಲದೆ ಓದಿಕೊಳ್ಳಲು ಇತ್ತಲ್ಲ. ಲಹರಿಯ ಬಯಕೆ ತಿಂಡಿಗಳನ್ನು ಮಾಡಲು ಅವಳಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅದರಿಂದಾಗಿ ಲಹರಿಯ ಸಿಟ್ಟಿಗೆ ಗುರಿಯಾಗಬೇಕಾಗಿ ಬರುತ್ತಿತ್ತು ಹಿತಾ. ಅವಳಿಗೆ ನಮ್ಮೂರ್ ತಿಂಡಿ ಮಾಡೋಕೆ ಬರಲ್ಲ ಅಂದ್ರೆ ನಿನ್ನ ಮದುವೆ ಆಗಿದ್ದಾಳಲ್ಲ, ಕಲೀಲೇಬೇಕು. ನಮ್ಮೂರ್ ಸೊಸೆ ಆದ್ಮೇಲೆ ನಮ್ಮೂರ್ ತಿಂಡಿ ಮಾಡೋಕೆ ಬರಲ್ಲ ಅಂದ್ರೆ ಹೇಗೆ? ಈ ತಿಂಡಿ ಮಾಡೋದು ಹೇಗೆ ಅಂತ ಅಮ್ಮ ರೆಸಿಪಿ ಕಳ್ಸಿದಾರೆ. ನಂಗೆ ಪತ್ರೊಡೆ ತಿನ್ಬೇಕು ಅಂತ ಆಸೆ ಆಗ್ತಿದೆ. ಹಿತಾ ಹತ್ರ ಪತ್ರೊಡೆ ಮಾಡಿಕೊಡೋಕೆ ಹೇಳು ಎಂದು ಅಣ್ಣನಲ್ಲಿ ಹೇಳಿದಳು ಲಹರಿ. ಪತ್ರೊಡೆ ಮಾಡೋಕೆ ಪತ್ರೊಡೆ ಸೊಪ್ಪು ಅಂದ್ರೆ ಕೆಸುವಿನ ಸೊಪ್ಪು ಬೇಡ್ವಾ? ಅದಿಲ್ಲದೆ ಹೇಗೆ ಮಾಡೋದು? ಕೇಳಿದ ಪ್ರೀತ್. ಅದು ಹಿಂದಿನ ರೋಡಲ್ಲಿ ಮಂಗಳೂರು ಕಡೆಯವರು ಇದ್ದಾರೆ. ಅವರ ಮನೆಯಲ್ಲಿ ಪಾಟ್ಗಳಲ್ಲಿ ಪತ್ರೊಡೆ ಸೊಪ್ಪು ಬೇಕಾದಷ್ಟು ಬೆಳೆಸಿದ್ದಾರೆ. ನಾನು ನಿನ್ನೆನೇ ಅವರತ್ರ ಕೇಳಿದೀನಿ, ಕೊಡ್ತೀನಿ ಅಂತ ಹೇಳಿದಾರೆ ಹೇಳಿದಳು ಲಹರಿ. ಈಗ ಮನೆ ಬದಲಾಯಿಸಿದ್ದರು. ಇಲ್ಲಿ ಅಕ್ಕಪಕ್ಕದವರು ಕೇಳಿದಲ್ಲಿ ಲಹರಿಯ ಗಂಡ ಫಾರಿನ್ನಲ್ಲಿರುವುದಾಗಿ ತಿಳಿಸಿದ್ದರು. ಗರ್ಭಿಣಿಯ ಬಯಕೆ ಎಂದು ಆ ಮನೆಯವರು ಕೊಡಲು ಸಮ್ಮತಿಸಿದ್ದರೇನೋ. ಲತಾ ಅವರಿಗೆ ವಿಡಿಯೋ ಕಾಲ್ ಮಾಡಿ ಪತ್ರೊಡೆ ಹೇಗೆ ಮಾಡುವುದೆಂದು. ಪತ್ರೊಡೆ ಮಾಡಲು ಬೇಕಾದ ಸಾಮಗ್ರಿಗಳನ್ನು ತೆಗೆದಿರಿಸಿಕೊಂಡು ಬಳಿಕ ಅವರ ಹೇಳಿಕೆಯ ಪ್ರಕಾರ ಅಡಿಗೆ ಮಾಡಿದ್ದಳು ಹಿತಾ. ಹಿತಾಗೆ ಲತಾ ಅವರ ಬಳಿ ಮಾತಾಡಲು ಸಂಕೋಚವಾಗುತ್ತಿತ್ತು. ಅಂತೂ ಇಂತೂ ಕೊನೆಗೂ ಲತಾ ಅವರ ಮಾರ್ಗದರ್ಶನದಲ್ಲಿ ಹಿತಾ ಪತ್ರೊಡೆ ಮಾಡಿ ಕೊಟ್ಟಿದ್ದಳು. ಅವಳು ಪತ್ರೊಡೆ ತವಾ ಫ್ರೈ ಅಂದ್ರೆ ಹೆಚ್ಚು ಖಾರ ಹಾಕಿ ಕೊಡ್ಬೇಡ ಎಂದು ಹೇಳಿದರು ಲತಾ. ಆದರೆ ಲಹರಿ ಯಾರ ಮಾತನ್ನು ಕೇಳುತ್ತಿರಲಿಲ್ಲ. ಕೊನೆಗೂ ಅವಳ ಪತ್ರೊಡೆ ತಿನ್ನುವ ಬಯಕೆಯನ್ನು ಈಡೇರಿಸಿಯಾಗಿತ್ತು. ತಿಂಡಿ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಕೂಡ ಹೇಳುತ್ತಿರಲಿಲ್ಲ ಲಹರಿ. ಅದೊಂದು ದಿನ ಹಿತಾಗೆ ಕಾಲೇಜಿಗೆ ರಜಾ ಇತ್ತು. ಮಧ್ಯಾಹ್ನಕ್ಕೆ ಸಾಂಬಾರ್ ಮಾಡಿದ್ದಳು. ಮನೆಯಲ್ಲಿ ಅವಳು ಮತ್ತು ಲಹರಿ ಇಬ್ಬರೇ ಇದ್ದಿದ್ದು. ಈಗ ಲಹರಿಗೆ ಹಸಿವು ಜಾಸ್ತಿಯಾಗಿತ್ತು. ಹನ್ನೆರಡು ಗಂಟೆಗೆ ಅವಳು ಊಟಕ್ಕೆ ಕುಳಿತಿದ್ದಳು. ಅವಳಿಗೆ ಬಿಸಿ ಬಿಸಿ ಸಾಂಬಾರ್ ಬಡಿಸಿದ್ದಳು ಹಿತಾ. ಹಿತಾ ಮಾಡಿದ ಸಾಂಬಾರು ಲಹರಿಗೆ ಇಷ್ಟವಾಗಿರಲಿಲ್ಲ. ಅವಳು ಸಾಂಬಾರನ್ನು ಹಿತಾ ಮುಖಕ್ಕೆ ಎರಚಿದ್ದಳು. ಬಿಸಿ ಸಾಂಬಾರ್ ಕಣ್ಣಿಗೂ ಬಿದ್ದಿತ್ತು. ಸದ್ಯ ಕುದಿಸಿ ಆಗಲೇ ಅರ್ಧ ಗಂಟೆಯಾದ್ದರಿಂದ ಬೊಬ್ಬೆ ಬಂದಿರಲಿಲ್ಲ. ಬಿಸಿ ಮತ್ತು ಉರಿ. ಹಿತಾ ಅಳತೊಡಗಿದಳು. ಅಂದು ಸಂಜೆ ಪ್ರೀತ್ ಕೆಲಸ ಮುಗಿಸಿ ಮನೆಗೆ ಬಂದಾಗ, ಅಣ್ಣ, ಹಿತಾ ನನ್ನ ಕೈಗೆಲ್ಲ ಪರಚಿಬಿಟ್ಟಿದ್ದಾಳೆ. ಅವಳಿಗೆ ನಾನು ಈ ಮನೆಯಲ್ಲಿರುವುದು ಸಹಿಸೋಕಾಗ್ತಿಲ್ಲ. ನಿನ್ನ ಎದುರಿಂದ ಏನೂ ಮಾಡಲ್ಲ. ನಿನ್ನ ಹಿಂದಿನಿಂದ ಅವಳು ನಂಗೆ ಚಿತ್ರಹಿಂಸೆ ಕೊಡ್ತಾಳೆ. ನಾನು ಈ ಮನೆಯಿಂದ ಹೊರಗೆ ಹೊರಟುಹೋಗ್ಬೇಕು ಅನ್ನೋದೇ ಅವಳ ಆಸೆ. ನಾನು ಹೊರಟುಹೋದ್ರೆ ನೀವಿಬ್ರೂ ಆರಾಮವಾಗಿ ಜೀವನ ಮಾಡ್ಬಹುದಲ್ಲ.
ಅದಕ್ಕಾಗಿ ನನಗೆ ತೊಂದರೆ ಕೊಡ್ತಾನೇ ಇರ್ತಾಳೆ. ಇದುವರ್ಗೂ ನಾನು ಹೇಳಿಲ್ಲ ಅಷ್ಟೇ. ನೋಡು ಎಂದು ಪರಚಿದ ತನ್ನ ಎರಡೂ ಕೈಗಳನ್ನು ತೋರಿಸಿದಳು ಲಹರಿ. ಪ್ರೀತ್ ಹಿತಾಳನ್ನು ಕರೆದ. ಹಿತಾ, ರೂಮ್ಗೆ ಬಾ. ಹಿತಾ ಈಗ ತುಂಬಾ ಭಯಗೊಂಡಿದ್ದಾಳೆ. ನಿಜ ಹೇಳಬೇಕೆಂದರೆ ಬಿಸಿ ಸಾಂಬಾರ್ ಅವಳ ಮುಖಕ್ಕೆ ಎರಚಿದ್ದು ಲಹರಿ. ಆದರೆ ಈಗ ತಾನು ಪರಚಿರುವುದಾಗಿ ಕೈಗಳನ್ನು ತೋರಿಸಿ ಹೇಳುತ್ತಿದ್ದಾಳೆ. ಅದು ಹೇಗಾಯಿತು ಗೊತ್ತೇ ಆಗುತ್ತಿಲ್ಲ ಹಿತಾಗೆ. ತಾನವಳನ್ನು ಏನೂ ಮಾಡಿಲ್ಲ. ಪ್ರೀತ್ಗೆ ಎಲ್ಲಿಲ್ಲದ ಸಿಟ್ಟು ಬಂದಿದೆ. ಗರ್ಭಿಣಿ ತಂಗಿಗೆ ಹಾಗೆ ಮಾಡಿದ್ದಕ್ಕೆ ಹಿತಾಗೆ ಏನಾದರೂ ಮಾಡುತ್ತಾನಾ? ಹಿತಾ ಹೆದರಿ ನಡುಗುತ್ತಿದ್ದಾಳೆ. ಭಯದಿಂದಲೇ ಅವನ ರೂಮ್ನೊಳಗೆ ಹೋದಳು ಹಿತಾ. ಭಯದಿಂದಾಗಿ ಅವಳ ಗಂಟಲಿನ ದ್ರವ ಆರಿತ್ತು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.